ಸೊ ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಹಕ್ಕಿಗಳಿಗೆ ಮಣ್ಣು ಹೆಂಗೆ ಮಾಡೋದು ಮತ್ತು ಕೊಡೋದ್ರಿಂದ ಏನೇನು ಯೂಸು ಅಂತ, ಜೊತೆಗೆ ಮಣ್ಣಿಗೆ ಏನೇನು ಹಾಕ್ತಾರೆ ಅಂತ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾಯಿದ್ದೀನಿ. ಸೊ ಇದು ನೋಡ್ಬೋದು, ಆಗಲೇ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ. ಇದರಲ್ಲಿ ಏನೇನಿದೆ ಅಂದರೆ ಕೆಮ್ಮಣ್ಣು, ಗೆದ್ದಲು ಮಣ್ಣು ಇಲ್ಲ ಹುತ್ತದ ಮಣ್ಣು ಅಂತಾರಲ್ಲ ಅದು, ಮೊಟ್ಟೆ ಸಿಪ್ಪೆ, ಕೋಳಿ ಮೊಟ್ಟೆದು ಇದೆ, ಹಕ್ಕಿಗಳು ಮರಿಯಾಗಿರ್ತಾವಲ್ಲ ಆ ಮೊಟ್ಟೆನೂ ಇದೆ. ಜೊತೆಗೆ ಈಜಲು ಈಜಲು ನಾನು ಏನು ಮಾಡಿದ್ದೀನಿ ಅಂದರೆ ಫುಲ್ ಪುಡಿ ಮಾಡಿಲ್ಲ, ನೈಸಾಗಿ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಆಮೇಲೆ ಗರಂ ಮಸಾಲ, ಬಿರಿಯಾನಿ ಮಸಾಲ. ಸೊ ಇದು ರೇಷಿಯೋ ಬಂದು ಎರಡು ಕೆ ಜಿ ಇದೆ ಮಣ್ಣು. ಅದಕ್ಕೆ ನಿಮ್ಗೆ ಸಿಪ್ಪೆ ಕ್ಯಾಲ್ಶಿಯಮ್ದು ಮತ್ತು ಮಿನರಲ್ಸು ಬೇಕಾಗಿರೋದ್ರಿಂದ ಹಕ್ಕಿಗಳಿಗೆ ಇದ್ರ ಜೊತೆಗೆ ಮೊಟ್ಟೆ ಸಿಪ್ಪೆ ಎಷ್ಟು ಹಾಕಿದ್ರೂ ನಡೆಯುತ್ತೆ. ಈಜಲು ಬಂದು ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಹಾಕ್ಕೊಳ್ಳಿ, ಕಾಲು ಕೆ ಜಿ ಹಾಕ್ಕೊಳ್ಳಿ. ಇದು ಎರಡು ಕೆ ಜಿ ರೇಷಿಯೋಗೆ ಹತ್ತು ರೂಪಾಯಿ ಹತ್ತತ್ತು ರೂಪಾಯಿದು ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನೀವು ಬೇಕಾದ್ರೆ ನಾಟಿ ಜೇನುತುಪ್ಪ ಸಿಕ್ಕರೂ ಹಾಕ್ಕೋಬೋದು, ಇಲ್ಲ ನಾರ್ಮಲ್ ನಾಟಿ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು. ನಾಟಿ ತುಪ್ಪಗಿಂತ ನಾಟಿ ಜೇನುತುಪ್ಪ ಹಾಕೋರು ಒಳ್ಳೆಯದು. ನನ್ನ ಹತ್ರ ಇಲ್ಲ, ಸದ್ಯಕ್ಕೆ ಹಾಕಿಲ್ಲ, ಮುಂದಿನ ದಿವಸ ಆ್ಯಡ್ ಮಾಡ್ತೀನಿ. ಅದ್ರ ಜೊತೆಗೆ ಇದು ನೋಡಿರಿ, ಕರ್ಮೀನ್ ಪೌಡ್ರು, ಕರ್ಮೀನ್ ಅಂತ ಬರುತ್ತಲ್ಲ ಡ್ರೈ ಫಿಶ್ಶು, ಅದ್ರದ್ದು ಪೌಡ್ರು. ಚಿಕ್ಕ ಮೀನು ತೊಗೊಳ್ಳಿ, ದೊಡ್ಡ ತೊಗೊಬೇಡಿ. ನಿಮಗೆ ಫೋಟೋ ಡಿಸ್ಪ್ಲೇ ಆಗ್ತಿದೆ. ಮತ್ತು ಇದು ಯೂಸಸ್ ಏನಂತ ಅದರಲ್ಲಿ ಹಾಕೈತೆ. ಇದಕ್ಕೆ ಏನೇನು ಯೂಸಸ್ ಅಂದರೆ, ಕರ್ಮೀನ್ ಪುಡಿ ಹಾಕೋದ್ರಿಂದ ನಿಮಗೆ ಕ್ಯಾಲ್ಶಿಯಮ್, ಪ್ರೋಟೀನು ಪ್ಲಸ್ ವಿಟಮಿನ್ಸ್ ಎಲ್ಲ ಸಿಗುತ್ತವೆ ಹಕ್ಕಿಗಳಿಗೆ. ಸೊ ಇದನ್ನು ಹಾಕೋಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಮಸಾಲೆ ಹಾಕೊಂಡು ಮಿಕ್ಸ್ ಮಾಡ್ಬೇಕಾದ್ರೆ ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ, ಇಲ್ಲ ಘಾಟು ಮೂಗುಗೆಲ್ಲ ಘಾಟು ಹೊಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ನೋಡಿರಿ, ಈ ಥರ ಪೌಡ್ರು ಮಾಡ್ಕೋಬೇಕು. ಜಸ್ಟ್ ಏನು ಮಿಕ್ಸಿಗೆ ಹಾಕ್ಕೊಂಡು ಸುಮ್ಮನೆ ಒಂದು ರೌಂಡು ರುಬ್ಕೊಂಡ್ರೆ ಸಾಕು, ಪುಡಿ ಆಗಿಬಿಡುತ್ತೆ ನೀಟಾಗಿ. ಜಸ್ಟ್ ಇದಕ್ಕೆ ಒಂದು ಫಿಫ್ಟಿ ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ ಕರ್ಮೀನು ಪುಡಿ ಮಾಡ್ಕೊಬಿಟ್ಟು. ಸೊ ನೋಡ್ಬೋದು ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫುಲ್ ಮಿಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫುಲ್ಲು ನೀಟಾಗಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಬನ್ನಿ ಹಕ್ಕಿಗಳು ಬಿಟ್ಟು ತೋರಿಸ್ತೀನಿ ನಿಮಗೆ ಹೆಂಗೆ ಮೇಯ್ತವೆ ಅಂತ. ನೋಡಿ, ಹೆಣ್ಗಳು ತುಂಬ ಚೆನ್ನಾಗಿ ಮೇಯ್ತಾ ಇದ್ದಾವೆ. ಸೊ ಇದಕ್ಕೆ ಬೇಕಾದ್ರೆ ನೀವು ಹಕ್ಕಿಗಳಿಗೆ ಹೆಣ್ಗಳು ಬಿಟ್ಟಾಗ ಇದಕ್ಕೆ ಬೇಕಾದ್ರೆ ದಪ್ಪ ಮೇವು ರಾಗಿ ಹಾಕೊಂಡು ಬೇಕಾದ್ರೆ ಮೇಯ್ಸ್ಕೋಬೋದು ಹಕ್ಕಿಗಳನ್ನ. ಹಂಗೇನು ತಿಂತವೆ ಹಕ್ಕಿಗಳು, ನೋಡ್ಬೋದು. ಯಾಕೊಂದು ದಿನ ಮೊಟ್ಟೆಗಳು ಬೇಗ ಇಕ್ಕುತ್ತೆ, ಮೊಟ್ಟೆಗಳು ಗಟ್ಟಿ ಬರುತ್ತೆ, ಪ್ಲಸ್ ಹಕ್ಕಿಗಳು ಹೆಲ್ತಿಯಾಗಿರುತ್ತೆ. ಮಣ್ಣು ಬೇಕಾದ್ರೆ ನೀವು ದೊಡ್ಡ ಗಂಡುಗಳಿಗೆ ಇಲ್ಲ ಪಟ್ಟಗಳಿಗೆ ಅವಕ್ಕೆ ಬೇಕಾದ್ರೆ ಹಾಕೊಂಡು ಮೇಯ್ಸ್ಕೋಬೋದು. ಇದು ಯಾರ್ಯಾರು ಮಾಡ್ಕೋಬೇಕು ಅಂದರೆ, ಯಾರ್ಯಾರು ಬಿಲ್ಡಿಂಗ್ ಮೇಲೆ ಸಾಕೊಂಡಿರ್ತಾರೋ ಅವ್ರಿಗೆ, ಈ ನಾರ್ಮಲ್ಲು ಮಣ್ಣು ನೆಲದ ಮೇಲೆ ಎಲ್ಲ ಸಾಕಿರ್ತಾರೆ ಅವ್ರಿಗೇನು ಇದು ಯೂಸಸ್ ಇರೋಲ್ಲ. ಬೇಕಾದ್ರೆ ಮೊಟ್ಟೆ ಸಿಪ್ಪೆ ಬೇಕಾದ್ರೆ ಹಾಕೋಬೋದು, ಏಕೆ ನ್ಯಾಚುರಲ್ ಮಣ್ಣು ನೆಲದ ಮೇಲೇ ಇರುತ್ತೆ. ಸೊ ಇಷ್ಟು ಮಾಡ್ಕೊಳ್ಳಿ, ಹಕ್ಕಿ ತುಂಬ ಹೆಲ್ತಿಯಾಗಿರುತ್ತೆ. Thanks friends, bye.